davanagere ನಗರದ ರಾಮಣ್ಕೋ ವೃತ್ತದ ಬಳಿ ಇರುವ ಸ್ವೆಟ್ ಪಾರ್ಕ್ ಫಿಟ್ನೆಸ್ ಅರೇನಾ ಐದು ವರ್ಷ ಪೂರ್ಣಗೊಳಿಸಿದ್ದು, ಇದೀಗ ಹೊಸ ಲುಕ್ನೊಂದಿಗೆ ಐದನೇ ವರ್ಷದ ಸಂಭ್ರಮವನ್ನು ಆಚರಿಸಿಕೊಳ್ಳುತ್ತಿದೆ. ಸ್ವೆಟ್ ಪಾರ್ಕ್ ಫಿಟ್ನೆಸ್ ಅರೇನಾ ಇದೀಗ ಹೊಸ ಲುಕ್ನಲ್ಲಿ ವಿನ್ಯಾಸಗೊಂಡಿದ್ದು, ಸಚಿವ SSMallikarjun ಹಾಗೂ ಸಂಸದ doctor Prabha Mallikarjun Sweat Park fitness ಅರೇನಾವನ್ನು ಉದ್ಘಾಟಿಸಿ ತಾವು ಕೂಡ ಜಿಮ್ ಮಾಡುವ ಮೂಲಕ ಸ್ವೆಟ್ ಪಾರ್ಕ್ ಅರೇನಾದ ಹೊಸ ಲುಕ್ಗೆ ಮೆರುಗು ನೀಡಿದರು. ಸ್ವೆಟ್ ಪಾರ್ಕ್ ಫಿಟ್ನೆಸ್ನಲ್ಲಿ gymnastic, martial art, yoga, cardio, pilates, sauna bath, jacuzzi, steam, Zumba, aerobic, nutrition cafe ಸೇರಿದಂತೆ ಹಲವಾರು ಸವಲತ್ತುಗಳು ಒಂದೇ ಸೂರಿನಡಿ ಇರುವಂತಹ ಜಿಮ್ ಇದಾಗಿದ್ದು, ಯುವಕ ಯುವತಿಯರನ್ನ ಆಕರ್ಷಿಸುತ್ತಿದೆ.
ಇವತ್ತು ಸ್ವೆಟ್ ಪಾರ್ಕ್ ಫಿಟ್ನೆಸ್ಸು ಐದನೇ ವರ್ಷದ ಸಂಭ್ರಮದಲ್ಲಿದೆ. ಇದಕ್ಕೆ ಈ ಸಕ್ಸಸ್ಗೆ ಕಾರಣವಾದಂಥ ಎಲ್ಲ ಜಿಮ್ ಮೆಂಬರ್ಸ್ಗಳಿಗೂ davanagere ಮಹಾಜನತೆಗೂ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ. ಯಾಕಂದರೆ ಕಳೆದ ಐದು ವರ್ಷಗಳ ಹಿಂದೆ ಇದು ಪುನೀತ್ ರಾಜ್ಕುಮಾರ್ ಅವರು ಬಂದು ಇನಾಗ್ರೇಷನ್ ಮಾಡಬೇಕಾಗಿತ್ತು. ಅವರು ಅಕಾಲಿಕ ದೈವಾಧೀನರಾಗಿರೋದ್ರಿಂದ ಅದು ಹಾಗೇ ಪ್ರಾರಂಭವಾಯಿತು. ಡಾಕ್ಟರ್ Shamanur Shivashankarappa ನವರು ಬಂದು ಉದ್ಘಾಟನೆಯನ್ನು ಮಾಡಿದ್ರು. ಇವತ್ತು ಐದನೇ ವರ್ಷದ ಸಂಭ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅಭಿವೃದ್ಧಿ ಹರಿಕಾರರಾದಂಥ SSMallikarjunರವರು ಬಂದು, ಅವ್ರ ಜೊತೆ ಲೋಕಸಭಾ ಸದಸ್ಯರಾದಂಥ prabhamallikarjun ಅವರು ಬಂದು ಇವತ್ತು ಶುಭವನ್ನು ಹಾರೈಸಿ ಹೋಗಿದ್ದಾರೆ. ಇಲ್ಲಿ ಸ್ವೆಟ್ ಪಾರ್ಕ್ ಏನು ವಿಶೇಷ ಅಂದರೆ, ಜನರಿಗೆ ಆರೋಗ್ಯ ಕೊಡೋದ್ರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಜಿಮ್ಮಿಂದ ಮಾಡ್ತಾ ಬಂದಿದ್ವಿ. ಹಲವಾರು ಕಾರ್ಯಕ್ರಮಗಳು, ದಾಂಡಿಯಾ ಇರ್ಬೋದು, ಫಿಟ್ನೆಸ್ ಕಾರ್ಯಕ್ರಮಗಳಿರ್ಬೋದು, ಬೂಟ್ ಕ್ಯಾಂಪ್ ಇರ್ಬೋದು, ಎಲ್ಲ ಆ್ಯಕ್ಟಿವಿಟೀಸು, ಯೋಗ ಇರ್ಬೋದು, ಜುಂಬಾ ಆ್ಯಕ್ಟಿವಿಟೀಸು the ಇದರಲ್ಲಿರ್ಬೋದು, ಮತ್ತು ಎಲ್ಲ ಮೆಂಬರ್ಸ್ಗಳಿಗೆ ಕ್ರಿಕೆಟ್ ಮ್ಯಾಚ್ ಲೀಗ್ ಮಾಡೋದಿರ್ಬೋದು, ಟಗ್ ಆಫ್ ವಾರ್ ಕಾರ್ಯಕ್ರಮಗಳಿರ್ಬೋದು, ಮೆಂಬರ್ಗಳಿಗೆ ಏನು ಫಿಟ್ನೆಸ್ ಬೇಕೋ ಅದನ್ನು ಕಾರ್ಯಕ್ರಮಗಳನ್ನ ನಾವು ಸ್ವೆಟ್ ಪಾರ್ಕ್ ವತಿಯಿಂದ ಮಾಡ್ತಾಯಿದ್ವಿ. Davanagere ಯಲ್ಲಿ ಯಾವ ಜಿಮ್ಗಳು ಆ ಥರ ಆ್ಯಕ್ಟಿವಿಟೀಸ್ಗೆ ಬೆಂಬಲ ಕೊಟ್ಟಿಲ್ಲ. ಜಿಮ್ಗಳಿದ್ದಾವೆ, ಆದರೆ ಈ ಥರ ಆ್ಯಕ್ಟಿವಿಟೀಸ್ಗಳಿಗೆ ಯಾವ ಮಾಡಿಲ್ಲ. ನಾವು ಬ್ಲಡ್ ಕ್ಯಾಂಪ್ ಮಾಡೋದ್ರಿಂದ ಹಿಡಿದು ಎಲ್ಲ ರಾಷ್ಟ್ರೀಯ ಹಬ್ಬಗಳು ಮಾಡೋದ್ರಿಂದ ಹಿಡಿದು ನಾವು ಧ್ವಜಾರೋಹಣ ಇರ್ಬೋದು, ನಾಡ ಹಬ್ಬಗಳಿರ್ಬೋದು, ಎಲ್ಲವೂ ನಮ್ಮ ಮೆಂಬರ್ಸ್ಗಳ ಜೊತೆ ಸೇರಿ ಒಂದು ಕುಟುಂಬ ಸದಸ್ಯರ ಥರ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಬಂದಿದ್ವಿ. ಇವತ್ತು ಐದನೇ ವರ್ಷದ ಸಂಭ್ರಮದಲ್ಲಿದೆ. ಐದನೇ ವರ್ಷಕ್ಕೆ ಸಂಭ್ರಮಕ್ಕೋಸ್ಕರ ನಮ್ಮ ಮೆಂಬರ್ಸ್ಗಳಿಗೆಲ್ಲ ಆ್ಯಕ್ಟಿ ಆ್ಯಕ್ಟಿವಿಟಿ ಮಾಡಿದ್ವಿ. ಫಿಟ್ನೆಸ್ ಇರ್ಬೋದು, ಮತ್ತು Mister and Miss Sweat Park ಇರ್ಬೋದು, ಆಮೇಲೆ ಬಾಡಿ ಬಿಲ್ಡಿಂಗ್ ಇರ್ಬೋದು, ಯೋಗ ಇರ್ಬೋದು, ಎಲ್ಲ ಕಾಂಪಿಟೇಷನ್ ಮೆಂಬರ್ಸ್ಗಳು ಮಾಡಿದ್ವಿ. ಇವತ್ತು ಈಗ ಎಲ್ಲ ಮೆಂಬರ್ಗಳಿಗೆ ಬಹುಮಾನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ಅದಾದ ನಂತರ ಎಲ್ಲ ಮೆಂಬರ್ಗಳು ಪರ್ಫಾರ್ಮೆನ್ಸ್ ಇದೆ, ಗ್ರೂಪ್ ಪರ್ಫಾರ್ಮೆನ್ಸ್ ಇದೆ. ಎಲ್ಲ ಮೆಂಬರ್ಸ್ಗಳು ಅದರ ಜೊತೆ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವೆಟ್ ಪಾರ್ಕ್ ವತಿಯಿಂದ ಎಲ್ಲ ಮೆಂಬರ್ಗಳು ಧನ್ಯವಾದಗಳನ್ನು ತಿಳಿಸ್ತಾರೆ.
ಐದು ವರ್ಷದಿಂದ ಸ್ವೆಟ್ ಪಾರ್ಕ್ Davanagere ಯಲ್ಲಿ ಏನು ಅವರ ಕಾರ್ಯಕ್ರಮ ಜಿಮ್ ಐಟ ಜಿಮ್ಮು ಹೆಲ್ತ್ ಕಾಪಾಡೋದಕ್ಕೆ ಬರೀ bengaluru ಮೈಸೂರಿಗೆ ಸೀಮಿತವಾಗಿತ್ತು ಕೆಲವು ಪ್ರೋಗ್ರಾಮ್ಗಳು, ಕೆಲವು ಎಕ್ವಿಪ್ಮೆಂಟ್ಸು. ಇವತ್ತು davanagere ಸ್ವೆಟ್ ಪಾರ್ಕ್ ನಾಗರಾಜ್ ಮತ್ತು ರೇಖಾ ನಾಗರಾಜ್, ರೂಪಿತ್ ನಾಗರಾಜ್ ಅವರ ನೇತೃತ್ವದಲ್ಲಿ ಐದು ವರ್ಷಗಳಲ್ಲಿ ಹಲವು ಕಾರ್ಯಕ್ರಮಗಳನ್ನು ಸ್ವೆಟ್ ಪಾರ್ಕಿಂದ ಮಾಡ್ತಾಯಿದ್ದಾರೆ. ಯೋಗಾಸನ, ಜುಂಬಾ ಡ್ಯಾನ್ಸು, ಹೊಸ ಹೊಸ ಎಕ್ವಿಪ್ಮೆಂಟಿಗೆ ಕೋಚರ್ಸು. ಇವತ್ತೆಲ್ಲ davanagere ಇವತ್ತು ನಾವೇನು bengaluru ಗೆ ಹೋಗ್ಬೇಕು ಅಂತಿದ್ದು ಅದು davanagere ಸಿಗ್ತಾ ಇದೆ ಕಮ್ಮಿ ರೇಟ್ನಲ್ಲಿ. ಇದನ್ನು ಜನ ಉಪಯೋಗಿಸ್ಕೊಂಡು ಹೆಲ್ತ್ ಕಾಪಾಡ್ಕೋಬೇಕು. ಯಾಕೆಂದರೆ ಈಗೆಲ್ಲ ನೋಡ್ತಿರ್ಬೋದು, ತಕ್ಷಣ ಕರೋನಾ ಬಂದ್ಮೇಲೆ ಹೆಲ್ತ್ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಆದ್ದರಿಂದ ದಿನ ರೆಗ್ಯುಲರ್ ಪ್ರಾಕ್ಟೀಸಿಗೆ ಬಂದು ಈ ಸ್ವೆಟ್ ಪಾರ್ಕ್ davanagere ಯಾವ ರೀತಿ ಕ ಫಿಟ್ನೆಸ್ ಕ ಕೊಡ್ತಾ ಇದೆ ಅದನ್ನು ತಾವೆಲ್ಲ ಉಪಯೋಗಿಸ್ಕೋಬೇಕು ಅಂತ ಹೇಳಿ ಕೇಳ್ಕೊತೀನಿ.
davanagere ಯಲ್ಲಿ ಇವತ್ತಿನ ದಿವಸ ಭಾಳ ಏನು ಜಿಮ್ ಜಿಮ್ಗಳು ಭಾಳ ಆಗಿದ್ದಾವೆ. ಅದರಲ್ಲಿ ಅತ್ಯುತ್ತಮವಾದ ಜಿಮ್ ಅಂದರೆ ನಮ್ಮದು ಸ್ವೆಟ್ ಪಾರ್ಕ್ ಅಂದರೆ ತಪ್ಪಾಗಲಾರ್ದು. ಮೊದಲನೇದಾಗಿ ನಾನು ಎ ನಾಗರಾಜ್ ಅವರಿಗೂ, ರೇಖಾ ನಾಗರಾಜ್ ಅವರಿಗೂ ಹಾಗೂ ರೂಪಿತ್ ಅವರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಚ್ಛೆ ಪಡ್ತಿದ್ದೀನಿ. ಇವತ್ತಿನ ದಿವಸ ನಾವು ಸ್ಮಾರ್ಟ್ ಸಿಟಿಯಾಗಿದ್ದೀವಿ ಅಂತಂದರೆ ನಾವು ಸದ್ಯ ಸ್ಮಾರ್ಟಾಗಿರಬೇಕು. ಬರೇ ಡ್ರೆಸ್ ಹಾಕೊಂಡ್ರೆ ಸ್ಮಾರ್ಟ್ ಅಲ್ಲ, ಹೆಲ್ತ್ ವೈಸ್ ಸತ ನಾವು ಸ್ಮಾರ್ಟಾಗಿರ್ಬೇಕಾಗುತ್ತೆ. ಈ ಸ ಈ ಸ್ವೆಟ್ ಪಾರ್ಕನ್ನು ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಆರೋಗ್ಯವಾಗಿರ್ರಿ ಅಂತ ನಾನು ಕೇಳ್ಕೊತೀನಿ.
ನಾಗರಾಜ್, ರೇಖಾ ನಾಗರಾಜ್, ರೂಪಿತ್ ನಾಗರಾಜ್ ಇವ್ರು ಸೇರಿ ಈ ಆರೋಗ್ಯದ ದೃಷ್ಟಿಯಿಂದ ಏನು ಜಿಮ್ ಮಾಡಿದ್ದಾರೆ ಸ್ವೆಟ್ ಪಾರ್ಕ್, ಇದು ಭಾಳ ಆಧುನಿಕವಾಗಿದೆ. ಒಂದು ಇಂಗ್ಲೀಷ್ ಗಾದೆ ಇದೆ, sound health, sound mind, sound life ಅಂತಂದೇಳಿ. ಯಾರ ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅವನ ಯೋಚನೆಯೂ ಚೆನ್ನಾಗಿರುತ್ತೆ, ಯಾರ ಯೋಚನೆ ಚೆನ್ನಾಗಿರುತ್ತೆ ಅವನ ಜೀವನವೂ ಚೆನ್ನಾಗಿರುತ್ತೆ ಅಂತಂದೇಳಿ ಇಂಗ್ಲೀಷ್ ಗಾದೆ ಇದೆ. ಆ ರೀತಿ ಆರೋಗ್ಯ ಉತ್ತಮಪಡಿಸ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಸ್ವೆಟ್ ಪಾರ್ಕ್ ಮುಖಾಂತರ ಮಾಡಿದ್ದಾರೆ. ಇಲ್ಲಿ ಜನ ಬಂದು ಇದ್ರ ಉಪಯೋಗ ಪಡಿಬೇಕು ಅಂತಂದೇಳಿ ಎಲ್ಲರ ಪರವಾಗಿ, ಇವು ನಾಗರಾಜ್ ಅವ್ರ ಪರವಾಗಿ ನಾನು ವಿನಂತಿ ಮಾಡ್ತಾ, ಇಷ್ಟು ರೊಕ್ಕ ಖರ್ಚು ಮಾಡಿ ಈ ಬಿಸ್ನೆಸ್ ಮಾಡ್ತಿರೋ ಇವ್ ಇವರಿಗೆ ದೇವರು ಸಕ್ಸಸ್ ಕೊಡಲಿ ಅಂತಂದೇಳಿ ಹಾರೈಸ್ತೀನಿ.
davanagere ಮಹಾನಗರದಲ್ಲಿ ಮಧ್ಯಭಾಗದಲ್ಲಿ ರಾಮಣ್ಣ ಸರ್ಕಲ್ ಸ್ವೆಟ್ ಪಾರ್ಕ್ ಏನಿದೆಯಲ್ಲ, ಇವತ್ತು ಐದನೇ ವರ್ಷದ ವಾರ್ಷಿಕೋತ್ಸವ ಇದೆ. ಈ ಒಂದು ವಾರ್ಷಿಕೋತ್ಸವದಲ್ಲಿ ಇಲ್ಲಿ ಅನೇಕ ಏನು ಉಪಕರಣ, ವ್ಯಾಯಾಮಕ್ಕೆ ಸಂಬಂಧಪಟ್ಟಂಗೆ ಏನು ಉಪಕರಣಗಳು ಏನೆಲ್ಲ ಭಾಳ ಅಪ್ಗ್ರೇಡೇಷನ್ ಮಾಡ್ಯಾರ. ನಾನು ಹೇಳ್ತಾ ಇರೋದು davanagere ಯಲ್ಲಿರ್ತಕ್ಕಂಥವ್ರು ಇಂಥ ಒಂದು ಇಷ್ಟು ಅಪ್ಗ್ರೇಡ್ ಇರ್ತಕ್ಕಂಥ ಒಂದು ವ್ಯಾ- ಏನು ಜಿಮ್ ಏನಿದೆಯಲ್ಲ, ಇದೇ ಫಸ್ಟ್ ನಾನು ಕೂಡ ನೋಡ್ತಾ ಇರೋದು. ನೋಡಿ ನನಗೆ ಭಾಳ ಖುಷಿ ಆಯಿತು. ಹೆಚ್ಚಿನದಾಗಿ davanagere ಯುವಜನತೆ ಇದನ್ನು ಸದ್ಬಳಕೆ ಮಾಡ್ಕೋಬೇಕು, ಹೆಚ್ಚಿನದಾಗಿ ಬಂದು ಇಲ್ಲಿ ನೋಡಬೇಕು, ನೋಡಾದ್ಮ್ಯಾಗ ಅವರು ಇದನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತಂದು ನಾನಾದರೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ.